ವೀಕ್ಷಕರೇ ನಮಸ್ಕಾರ, ಬಿ ಎನ್ ಟಿವಿಗೆ ಸ್ವಾಗತ. ವೀಕ್ಷಕರೇ, amruthadhaare ಸೀರಿಯಲ್ನ ಇಂದಿನ ಸಂಚಿಕೆ ಒಂದಿಷ್ಟು ಟ್ವಿಸ್ಟ್ನತ್ತ ಮುಖ ಮಾಡಿದೆ. ಗೌತಮ್ ಮತ್ತು ಲಕ್ಷ್ಮೀಕಾಂತ್ ಕಾರಿನಲ್ಲಿ ಹೋಗುವಾಗ ಭಾಗ್ಯಮ್ಮ ಕಣ್ಣಿಗೆ ಬಿದ್ದಿದ್ದಾರೆ. ಸದ್ಯದಲ್ಲಿಯೇ ಅಮ್ಮ ಮತ್ತು ಮಗನ ಸಮಾಗಮವಾಗುವ ಸಾಧ್ಯತೆ ಇದೆ. ಸುಧಾ ಗೌತಮ್ ಮನೆಯಲ್ಲಿದ್ದಾಳೆ. ಈ ಸಮಯದಲ್ಲಿ ಆಕೆಯ ತಾಯಿಗೆ ಎಚ್ಚರವಾಗಿದೆ. ಅಜ್ಜಿಗೆ ನೀರು ತರಲು ಸುಧಾ ಮಗಳು ಹೊರಗೆ ಹೋಗಿದ್ದಾಳೆ. ಈ ಸಮಯದಲ್ಲಿ ಗೌತಮ್ಗೆ ಇಲ್ಲಿ ಅಮ್ಮನ ನೆನಪು ಕಾಡಿದೆ. ಅಲ್ಲಿ ಭಾಗ್ಯಳಿಗೂ ಮಗನ ನೆನಪಾಗಿದೆ. ಗುಂಡು ಗುಂಡು ಎನ್ನುತ್ತಾ ಫೋಟೋವನ್ನ ಹಿಡಿದುಕೊಂಡು ಹೊರಗೆ ಬಂದಿದ್ದಾರೆ. ಮೊಮ್ಮಗಳು ನೀರು ತಂದಾಗ ಅಲ್ಲಿ ಅಜ್ಜಿ ಇರುವುದಿಲ್ಲ. ಮೊಮ್ಮಗಳು ಮತ್ತು ಪಕ್ಕದ ಮನೆಯ ಆಂಟಿ ಹುಡುಕುತ್ತಾರೆ. ಅಪೇಕ್ಷಾ ಎಂದಿನಂತೆ ಕೋಪದಲ್ಲಿದ್ದಾಳೆ. ಅಕ್ಕ ಹೇಳಿದ ಮಾತುಗಳು ಆಕೆಯ ಮನಸ್ಸಿಗೆ ಚುಚ್ಚುತ್ತಿವೆ. ಯೋಗಕ್ಕೂ ಯೋಗ್ಯತೆಗೂ ತುಂಬಾ ವ್ಯತ್ಯಾಸ ಇದೆ. ನೀನು ಈ ಮನೆಗೆ ಬಂದಿರೋದು ಯೋಗದಿಂದ, ಯೋಗ್ಯತೆಯಿಂದಲ್ಲ. ನೀನು ಆಗ ಹೇಳಿದ್ದೆಲ್ಲ ಸ್ಟೇಟಸ್, ಅದು ನಮಗೆ ಸಿಕ್ಕಿರೋದು ನಾವು ಗಳಿಸಿರೋದಲ್ಲ. ಇದರಲ್ಲಿ ನಿನ್ನ ಸಾಧನೆಯೂ ಇಲ್ಲ, ನನ್ನ ಸಾಧನೆಯೂ ಇಲ್ಲ. ಅಹಂಕಾರದಿಂದ ಮೆರೆಯೋ ಹಕ್ಕು ನಿನಗೂ ಇಲ್ಲ, ನನಗೂ ಇಲ್ಲ ಎಂದು ಭೂಮಿಕಾ ಹೇಳಿದ ಮಾತುಗಳಿಂದ ಆಕೆ ಕೋಪದಿಂದ ಇದ್ದಾಳೆ. ಎದುರಿಗೆ ಪಾರ್ಥ ಇದ್ದಾನೆ. ಆತ ಏನೆಂದು ಕೇಳಿದಾಗ ಅಪೇಕ್ಷಾ ಅಕ್ಕನ ಕುರಿತು ದೂರನ್ನ ಹೇಳುತ್ತಾಳೆ. ಆತ ಎಂದಿನಂತೆ ಅತ್ತಿಗೆ ಪರವಾಗಿಯೇ ಮಾತನಾಡುತ್ತಾನೆ. ಇದರಿಂದ ಆಕೆಯ ಕೋಪ ಇನ್ನಷ್ಟು ಜಾಸ್ತಿಯಾಗುತ್ತದೆ. ಶಕುಂತಲಾ ದೇವಿ ಬಳಿಗೆ ಸಹೋದರ ಲಕ್ಷ್ಮೀಕಾಂತ್ ಬರುತ್ತಾನೆ. ಶಕುಂತಲಾ ದೇವಿ ಕೋಪದಲ್ಲಿದ್ದಾಳೆ. ರಾತ್ರಿ ನೆಮ್ಮದಿಯಾಗಿ ನಿದ್ದೆ ಮಾಡಲು ಬಿಡೋದಿಲ್ಲ, ಏನೇನೋ ಹೇಳಿ ತಲೆಯನ್ನ ಕೆಡಿಸ್ತೀಯ ಎಂದು ಹೇಳುತ್ತಾಳೆ. ಸಿಸ್ಟರ್, ನನಗ್ಯಾಕೆ ಎಲ್ಲವೂ ಅಯೋಮಯ ಅನಿಸ್ತಾ ಇದೆ. ನಾವು ಮರೆತರೂ ನಮ್ಮ ಕರ್ಮ ನಮ್ಮನ್ನ ಹುಡುಕಿಕೊಂಡು ಬಂದು ಹೊಡೆಯುತ್ತೆ ಅನಿಸ್ತಾ ಇದೆ ಎಂದು ಲಕ್ಷ್ಮೀಕಾಂತ್ ಹೇಳುತ್ತಾನೆ. ಹೀಗೆ ಇಬ್ಬರ ಮಾತುಕತೆ ಎಂದಿನಂತೆ ಮುಂದುವರಿಯುತ್ತದೆ. ಇನ್ನೊಂದು ಕಡೆ ತಪ್ಪಿಸಿಕೊಂಡ ಭಾಗ್ಯಮ್ಮನನ್ನ ಹುಡುಕುತ್ತಾ ಇದ್ದಾರೆ ಪಕ್ಕದ ಮನೆ ಆಂಟಿ ಮತ್ತು ಮೊಮ್ಮಗಳು. ನಮ್ಮ ಭಾಗ್ಯಮ್ಮನ ನೋಡಿದ್ದೀರಾ, ನಮ್ಮ ಅಜ್ಜಿನ ನೋಡಿದ್ರಾ ಎಂದು ಇಬ್ಬರು ಹುಡುಕುತ್ತಾ ಇದ್ದಾರೆ. ಆದರೆ ಸಿಗೋದಿಲ್ಲ. ಸುಧಾ ಕಾಲ್ ಮಾಡಿದಾಗ ಪಕ್ಕದ ಮನೆಯವರು ಅಮ್ಮ ಮೊಮ್ಮಗಳು ಆರಾಮಾಗಿದ್ದಾರೆ ಎಂದು ಸುಳ್ಳು ಹೇಳುತ್ತಾರೆ. ಬಳಿಕ ಆತಂಕದಿಂದ ಹುಡುಕುತ್ತಾರೆ. ಗೌತಮ್ ದೇವರಿಗೆ ಪ್ರಾರ್ಥನೆಯನ್ನ ಮಾಡುತ್ತಿದ್ದಾರೆ. ಆದಷ್ಟು ಬೇಗ ನನ್ನ ತಾಯಿ ಮತ್ತು ತಂಗಿ ಸಿಗುವಂತೆ ಮಾಡು ಎಂದು ಪ್ರಾರ್ಥನೆ ಮಾಡುತ್ತಾರೆ. ರಮಾಕಾಂತ್ ಏನೋ ಯೋಚನೆ ಮಾಡುತ್ತಾ ವರಾಂಡದಲ್ಲಿ ಸುತ್ತಾಡುತ್ತಿರುವಾಗ ಗೌತಮ್ ಬರುತ್ತಾರೆ. ಗೌತಮ್ ಮುಂದೆಯೂ ವೈರಾಗ್ಯದ ಮಾತುಗಳನ್ನ ಆಡುತ್ತಾರೆ. ಇದಾದ ಬಳಿಕ ಗೌತಮ್ ತನ್ನ ಜೊತೆ ರಮಾಕಾಂತ್ನನ್ನ ಕರೆದುಕೊಂಡು ಹೊರಗೆ ಹೋಗುತ್ತಾನೆ. ಇನ್ನೊಂದು ಕಡೆ ಜಯದೇವ್ ಮತ್ತು ದಿಯಾ ಮಾತನಾಡುತ್ತಾ ಇದ್ದಾರೆ. ನಿನ್ನನ್ನ ಭೇಟಿಯಾಗಲು ಎಷ್ಟು ಕಷ್ಟ, ಪ್ರತಿ ಸಲ ಹೊಸ ಸುಳ್ಳು ಹೇಳಬೇಕು ಎಂದೆಲ್ಲ ಜಯದೇವ್ ಹೇಳುತ್ತಾನೆ. ನಾವು ಗಂಡ ಹೆಂಡತಿ ರೀತಿ ಇರೋದು ಯಾವಾಗ ಎಂದು ದಿಯಾ ಪ್ರಶ್ನೆ ಮಾಡುತ್ತಾಳೆ. ಸುಧಾ ದಾರಿ ಬೀದಿಯಲ್ಲಿ ಸುತ್ತುತ್ತಾ ಇದ್ದಾರೆ. ಇನ್ನೊಂದು ಕಡೆ ಕಾರಿನಲ್ಲಿ ಗೌತಮ್ ಮತ್ತು ಲಕ್ಷ್ಮೀಕಾಂತ್ ಹೋಗುತ್ತಿದ್ದಾರೆ. ಆಗ ಲಕ್ಷ್ಮೀಕಾಂತ್ ಕಣ್ಣಿಗೆ ಭಾಗ್ಯ ಕಾಣಿಸುತ್ತಾರೆ. ಅಯ್ಯೋ, ಗೌತಮ್ ಕಣ್ಣಿಗೆ ಭಾಗ್ಯ ಕಂಡ್ರೆ ಏನು ಗತಿ ಎಂದು ರಮಾಕಾಂತ್ ಯೋಚನೆಯನ್ನ ಮಾಡುತ್ತಾನೆ. ಇದೇ ಸಮಯದಲ್ಲಿ ಭಿಕ್ಷುಕಿ ಎಂದು ಗೌತಮ್ ಐದು ನೂರು ರೂಪಾಯಿಯನ್ನ ಆಕೆಯ ಕೈಗೆ ಇಡುತ್ತಾನೆ. ಆಕೆಯ ಮುಖವನ್ನ ನೋಡುವುದಿಲ್ಲ. ಎಲ್ಲಾದರೂ ಆಕೆಯ ಮುಖ ನೋಡಿದರೆ ಅಮ್ಮ ಮತ್ತು ಮಗನ ಭೇಟಿಯಾಗಲಿದೆ. ನೋಡದೇ ಇದ್ದರೆ ಲಕ್ಷ್ಮೀಕಾಂತ್ ಈ ವಿಷಯವನ್ನ ತನ್ನ ಸಹೋದರಿಗೆ ತಿಳಿಸಲಿದ್ದಾನೆ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ B N T V. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದು ನಿಮ್ಮ ಧ್ವನಿ.